ಭಾರತದ ಜನಸಂಖ್ಯೆ 140 ಕೋಟಿ. ಮಹಾಕುಂಭದಲ್ಲಿ ಈಗಾಗಲೇ 40% ಅಂದರೆ 60 ಕೋಟಿ ಜನ ಪುಣ್ಯಸ್ನಾನ ಮಾಡಿದ್ದಾರೆ. ನಿಮಗೆ ಕೆಲವು ದೇಶಗಳ ಜನಸಂಖ್ಯೆ ಹೇಳ್ತೀನಿ. ನಾವು ಹೆಮ್ಮೆ ಪಡಬೇಕಾಗಿರುವಂಥ ವಿಚಾರ ನಿಜವಾಗ್ಲೂ ನೋಡಿ, DK Shivakumar ಹೋದರು, ಅವ್ರು ಹೇಳಿದ್ರು ಇಂಥದ್ದೊಂದು ಮಾಡೋಕ್ಕಾಗತ್ತೇನ್ರಿ ಅಂದರೆ ನಿಮಗೆ ದೊಡ್ಡ ಕಲ್ಪನೆ ಇಲ್ವಲ್ರಿ? ಥೂ, ಒಂದು ಕಲ್ಪನೆ, ಜನ ಸೇರಿಸ್ಬೇಕು, ಒಂದು ಅದ್ಭುತವಾದ ಕಾರ್ಯಕ್ರಮ, ಎಲ್ಲ ಫ್ರೀ ಕೊಡಿ, ಫ್ರೀ ಕೊಡಿ, ಫ್ರೀ ಕೊಡಿ. ನೀವೇ ಬೇಕೇನ್ರಿ ಫ್ರೀ ಕೊಡಲಿಕ್ಕೆ? ನೀವೇ ಬೇಕಾ BMRCL ಏನು ಮೆಟ್ರೋ ರೇಟ್ ಜಾಸ್ತಿ ಮಾಡಲಿಕ್ಕೆ? ಯಾವ ಕಾಂಜಿ ಪಿಂಜಿ ಕೂತರು ಅದನ್ನು ಮಾಡ್ತಾನೆ ರೀ, ಯಾವುದೇ ಕಾಂಜಿ ಪಿಂಜಿ ಕೂತರು ಮಾಡ್ತಾನೆ. ಪ್ಲ್ಯಾನ್, ದೊಡ್ಡದಾಗಿ ಆಲೋಚನೆ. ತಮಿಳುನಾಡಿನಲ್ಲಿ ಮಧ್ಯಾಹ್ನದ ಬಿಸಿಯೂಟ, ಇಡೀ ದೇಶದ ಪೈಕಿ ಮಧ್ಯಾಹ್ನದ ಬಿಸಿಯೂಟ ಬಂದಿದ್ದು ಫಸ್ಟ್ ತಮಿಳುನಾಡಿನಲ್ಲಿ. ಆ ರಾಜ್ಯದ ಮುಖ್ಯಮಂತ್ರಿಗಳು ಹೋಗ್ತಾ ಇರಬೇಕಾದ್ರೆ ಒಂದು ಮಗು ಏನೋ ಎಮ್ಮೆ ಮೇಯಿಸ್ತಾ ಇತ್ತಂತೆ, ದನ ಮೇಯಿಸ್ತಾ ಇತ್ತಂತೆ. ಆಗ ಅವರು, ಅಂದರೆ ಆ ಕಾಲದಲ್ಲೆಲ್ಲ ಈ ಬಡ ಮಕ್ಕಳು, ದಲಿತರ ಮಕ್ಕಳು ಇವರೆಲ್ಲ ಸ್ಕೂಲ್ಗೆ ಹೋಗೋಂಗಿಲ್ಲ. ಆಗ ಅವ್ರ ಹತ್ರ ಕೇಳಿದ್ರಂತೆ, ಆ ಮಗು ಹತ್ರ, ಯಾಕಪ್ಪ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂತ ಕೇಳಿದ್ರಂತೆ. ಆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂತ ಹೇಳುವಾಗ ಆ ಮಗು ಹೇಳುತ್ತಂತೆ, ಸ್ಕೂಲ್ಗೆ ಹೋದರೆ ನನಗೆ ಊಟ ಸಿಗತ್ತಾ, ಇಲ್ಲಿ ಎಮ್ಮೆ ಮೇಯಿಸಿದ್ರೆ ಏನಾದರೂ ಸಿಗತ್ತೆ ಅಂತ. ಆಗ ಆ ಮುಖ್ಯಮಂತ್ರಿ ಕೇಳ್ತಾರಂತೆ, ನಿನಗೆ ಶಾಲೆಯಲ್ಲಿ ಊಟ ಸಿಕ್ಕಿದ್ರೆ ನೀನು ಶಾಲೆಗೆ ಹೋಗ್ತೀಯಾ? ಆ ಮಗು ಹೇಳುತ್ತೆ, ನಾನು ಹೋಗ್ತೀನಿ. ಓಕೆ, ತಕ್ಷಣವೇ ಬಂದು ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೀತಾರಂತೆ. ಚೀಫ್ ಸೆಕ್ರೆಟರಿ ಕೇಳ್ತಾರಂತೆ, ಒಂದು ತಿಂಗಳಿಂದಲೋ ಅಥವಾ ಒಂದು ವಾರದಿಂದಲೋ, ಮುಂದಿನ ತಿಂಗಳಿಂದ ಅಥವಾ ಮುಂದಿನ ವಾರದಿಂದ ಎಲ್ಲ ರಾಜ್ಯಗಳಲ್ಲಿ ಬಿಸಿ ಊಟ ಕೊಡಬೇಕು. ಆಗ ಚೀಫ್ ಸೆಕ್ರೆಟರಿ ಹೇಳ್ತಾರಂತೆ, ಇಲ್ಲ ಸರ್, ಅದೆಲ್ಲ ಕೊಡೋಕ್ಕಾಗಲ್ಲ, ನಮ್ಮಲ್ಲಿ ಸಂಪನ್ಮೂಲಗಳ ಕೊರತೆ ಇದೆ ಅಂತ. ಆಗ ನಮ್ಮ ಶಾಸನ ಸಭೆಯ ಮಹತ್ವವನ್ನು ಆ ಮುಖ್ಯಮಂತ್ರಿ ಹೇಳ್ತಾರೆ, ನೋಡಿ, ನಾನು ಜನರಿಂದ ಆಯ್ಕೆಯಾಗಿದ್ದು, ಜನರಿಗೆ ಏನು ಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಕೆಲಸ, ಜನರಿಗೆ ಏನು ಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಕೆಲಸ, ಅದನ್ನು ಎಕ್ಸಿಕ್ಯೂಟ್ ಮಾಡೋದು, ಆ ಹಣಕಾಸು ಹೊಂದಿಸೋದು ಅದು ನಿಮ್ಮ ಕೆಲಸ. ನೀವು ಪ್ಲ್ಯಾನ್ ತಂದು ಕೊಡ್ಬೇಕು, ದುಡ್ಡು ಎಲ್ಲಿಂದ ಬರುತ್ತೆ, ಏನು ಬರುತ್ತೆ ಅಂತೇಳಿ. ಮತ್ತು ನಿಮ್ಮನ್ನು ಯಾಕೆ ನಾವು ಸಾಕ್ತಾ ಇರೋದು ಅಂತ. ಹಾಗಾಗಿ ನಾವು ಅನ್ನಭಾಗ್ಯ ಯೋಜನೆ ಮತ್ತೊಂದು ಮಧ್ಯಾಹ್ನದ ಬಿಸಿ ಊಟ ಎಲ್ಲ ಹೇಳ್ತೀವಲ್ಲ, ಫಸ್ಟ್ ಬಂದಿದ್ದು ತಮಿಳ್ನಾಡಿನಲ್ಲಿ ಅಣ್ಣಾದೊರೆ. ಅರ್ಥ ಆಯ್ತಲ್ಲ? ಸೊ ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ರೀ, ಕರ್ನಾಟಕ, ತಮಿಳುನಾಡು, ಕೇರಳ ಈ ಮೂರು ರಾಜ್ಯಗಳ ಜನಸಂಖ್ಯೆ 15 ಕೋಟಿ. ಅವತ್ತು ಕಾಲು ತುಳಿತ ಆಗಿದೆ, ಆಗಬಾರ್ದಾಗಿತ್ತಾಗಿದೆ. 15 ಕೋಟಿ ಜನ ಬಂದಾಗ ನಮಗೊಂದು ಟಾಯ್ಲೆಟ್ ಸೆಟ್ ಮಾಡೋಕ್ಕಾಗಲ್ಲ. ಒಂದು ಯಾರು ಒಬ್ಬ ಪ್ರಧಾನಮಂತ್ರಿನೋ ಅಥವಾ ವಿಪಕ್ಷ ನಾಯಕರುಗಳೋ ದೊಡ್ಡವರು ಬಂದಾಗ 1 ಲಕ್ಷ ಜನ ಸೇರಿದರೆ ಒಂದು ಊಟದ ವ್ಯವಸ್ಥೆ ನಮಗೆ ಮಾಡೋಕ್ಕಾಗಲ್ಲ. ಒಂದು 60 ಕೋಟಿ ಜನ ಬಂದಾಗ ಹೆಂಗೆ ಮಾಡಿದ್ರಪ್ಪ ಅನ್ನುವಂಥ ಕುತೂಹಲ ಇಲ್ಲ ನಿಮಗೆ? ಹೆಂಗಪ್ಪ ನಡೆಸ್ಕೊಟ್ರು, ಏನೇ ಆಗಿರಲಿ ರೀ, ಹೆಂಗಪ್ಪ ಮಾಡಿದ್ರು ಇದನ್ನು? 60 ಕೋಟಿ ಜನ. ಒಂದು ಮದುವೆಗೆ ಒಂದು 500 ಜನ ಬಂದರೆ ನಮಗೆ ಮೇಲೆ ಕೆಳಗಾಗತ್ತೆ. 60 ಕೋಟಿ ಜನ, ಅವರಿಗೆ ಟಾಯ್ಲೆಟ್ಟು, ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಏನು ಬಟ್ಟೆ ಗಿಟ್ಟೆ ವ್ಯವಸ್ಥೆ, ಅಥವಾ ನೀರೋ ಮತ್ತೊಂದು ಸ್ನಾನ ಬಿಡಿ ಎಲ್ಲ ಆಗತ್ತೆ, ಅವರಿಗೆ ಉಳ್ಕೊಳ್ಳೋ ವ್ಯವಸ್ಥೆ. ಆ ಕುತೂಹಲಕ್ಕಾಗಿ ಒಬ್ಬ ಹೋಗಿ ನೋಡ್ಕೊಂಬರ್ಬೇಕಲ್ಲ. ಆ ನೀರು ಕುಡಿದು ನೋಡಿ ಅಂದರೆ ನೀನು ಮಾಡಬಾರ್ದು ಅಂತ. ಇದಕ್ಕೇನಂತಾರೆ ಗೊತ್ತಾ? ಬರ್ನಲ್ ಅಂತಾರೆ. ಎಲ್ಲೋ ಉರಿಯತ್ತೆ, ಆಗ ಅದಕ್ಕೆ ಏನು ಕೊಡಬೇಕು? ಬರ್ನಲ್ ಕೊಡಬೇಕು. ಯಾರೆಲ್ಲ ಉರಿತಾ ಇದ್ದೀರಿ, ಡಬಲ್ ಬರ್ನಲ್ ಪಾರ್ಸೆಲ್ ಮಾಡಿ. ಓಕೆ, ಈಗ ಹೇಳ್ತೀನಿ, 60 ಕೋಟಿ ಜನ ಇಲ್ಲಿ ತನಕ ಸ್ನಾನ ಮಾಡಿದ್ದಾರೆ. ಅಮೇರಿಕಾದ 2 ಪಟ್ಟು. ಅಮೇರಿಕಾದ ಜನಸಂಖ್ಯೆ ಎಷ್ಟು ಗೊತ್ತಾ? 34 ಕೋಟಿ. ಅಮೆರಿಕದ ಜನಸಂಖ್ಯೆ 34 ಕೋಟಿ, ಇಂಡೋನೇಷ್ಯಾ ಜನಸಂಖ್ಯೆ 28 ಕೋಟಿ, ಪಾಕಿಸ್ತಾನ ಜನಸಂಖ್ಯೆ 25 ಕೋಟಿ, ನೈಜೀರಿಯಾ ಜನಸಂಖ್ಯೆ 23 ಕೋಟಿ, ಬ್ರೆಜಿಲ್ ಜನಸಂಖ್ಯೆ 21 ಕೋಟಿ, ಬಾಂಗ್ಲಾದೇಶ ಜನಸಂಖ್ಯೆ 17 ಕೋಟಿ, ರಷ್ಯಾ ಜನಸಂಖ್ಯೆ 14 ಕೋಟಿ, ಇಥಿಯೋಪಿಯಾ ಜನಸಂಖ್ಯೆ 13 ಕೋಟಿ. ಬರ್ತಾ ಇದೆ ಸೈಡಲ್ಲಿ ಎಷ್ಟೆಷ್ಟು ಅಂತ. 2 ಪಾಕಿಸ್ತಾನಗಳು ಸೇರಿದ್ರು ಕೂಡ 60 ಕೋಟಿ ಆಗತ್ತೆ. 2 ಅಮೆರಿಕ ಸೇರಿದ್ರು ಕೂಡ 68 ಕೋಟಿ ಆಗುತ್ತೆ. ಅದಾಗತ್ತೆ. ಈಗ ನೀವು ಹೆಂಗೆ ನೋಡ್ತೀರಿ ಇದನ್ನು? ಒಬ್ಬ ತಜ್ಞರಿದ್ದಾರೆ, ಅರವಿಂದ್ ಚೊಕ್ಕಾಡಿ ಅಂತ ನೀವು ಕೇಳಿರ್ಬೋದು. ಆದರೆ ಕಲುಷಿತವಾಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ತಪ್ಪು. ಕಲುಷಿತವಾಗಿಲ್ಲ ನೀರು ಅಂತ ಹೇಳೋದು ತಪ್ಪು. ಆದರೆ ಅಲ್ಲಿ ಸ್ನಾನ ಮಾಡೋದು ನಂಬಿಕೆಯ ವಿಚಾರ. ನಾನು ಸ್ನಾನ ಮಾಡ್ತೀನಿ ರೀ, ನನ್ನ ನಂಬಿಕೆ ವಿಚಾರ. ಒಂದು ವೇಳೆ ಹೆಚ್ಚು ಕಡಿಮೆ ಆದರೂ ಕೂಡ ನನ್ನ ನಂಬಿಕೆ ನಾನು ಸರಿ ಮಾಡ್ಕೋತೀನಿ ಅದನ್ನು. ಇದು ಹೇಳಬೇಕಾಗಿರೋದು ಏನು, ರಾಜಕಾರಣಿಗಳು ನೋಡ್ರಪ್ಪ, ಇದೆಲ್ಲ ನಿಮ್ಮ ನಂಬಿಕೆ ವಿಚಾರ, ಸ್ವಲ್ಪ ಜಾಗ್ರತೆ ವಹಿಸಿ. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಶೀತ ಆಗತ್ತೆ ಅಂತ ಹೇಳುವಾಗ, ಮಗುವಿಗೆ ಶೀತ ಆಗತ್ತೆ, ಮೂಗನ್ನು ಅಲ್ಲಿಂದಲೇ ಆಪರೇಷನ್ ಮಾಡಬೇಡಿ ಅಂತ ಯಾರು ಹೇಳೋದಿಲ್ಲ. ಅದಕ್ಕೊಂದು ಏನಾದರೂ ಮದ್ದು. ದೊಡ್ಡವ್ರಿಗಾದಾಗ, ಎಲ್ರಿಗೂ ಆದಾಗಲೂ ಅಷ್ಟೇ. ಕೈ ಪದೇ ಪದೇ ನೋವಾಗ್ತಾ ಇದೆ, ಕೈಯನ್ನು ಕಟ್ಟು ಮಾಡಿಬಿಡುವ, ಯಾರು ಹೇಳಲ್ಲ. ಅಯ್ಯೋ, ಎರಡು ಕಣ್ಣಲ್ಲಿ ಒಂದು ಕಣ್ಣು ನೋವಾಗ್ತಾ ಇದೆ, ಒಂದು ಕಣ್ಣು ತೆಗೆದು ಬಿಡು, ಒಂದು ಕಣ್ಣು ಸಾಕಲ್ಲವೇ, ಯಾರು ಮಾಡೋದಿಲ್ಲ. ಇಷ್ಟೇ ಸರ್. 60 ಕೋಟಿ ಅಥವಾ 50 ಕೋಟಿ ಅಥವಾ ಎಷ್ಟು ಕೋಟಿ ಬಂದಿದ್ದಾರೋ, ಇಂಥ ಒಂದು ಕಾರ್ಯಕ್ರಮವನ್ನು ನಮಗೆ ತಿಂಗಳಾನುಗಟ್ಟಲೆ ಹಮ್ಮಿಕೊಳ್ಳಲಾಗಿದೆ ಅನ್ನೋದನ್ನು ಒಮ್ಮೆ ಆಲೋಚನೆ ಮಾಡಿ ನೋಡಿ. ನೀವು ಮನೆಯಲ್ಲಿ ಕೂತವರು, ನಿಮ್ಮ ಮಗಳ ಮದುವೆನೋ ಮಗನ ಮದುವೆನೋ, ಅದಕ್ಕೆ ಬರುವಂಥ ಸಂಭ್ರಮ, ಜನ ಮತ್ತೊಂದು, ಅದನ್ನು ನಿಭಾಯಿಸೋದು ಹೆಂಗೆ? ಇಷ್ಟು ಜನ ಬಂದರೆ ಇದಕ್ಕೊಂದು ಕೈ ಹಾಕಿದ್ರಲ್ಲ ಹುಚ್ಚಪ್ಪಗಳ್ರ, ಇದನ್ನು ಸಂಭ್ರಮ ಪಟ್ಟರು. ಇದು ಭಾರತದ ಶಕ್ತಿ ಕಂಡ್ರ, ಇದನ್ನು ಸಂಭ್ರಮ ಪಡಿ. ಅದು ಬಿಟ್ಟು ಬಿಟ್ಟು ಸುಮ್ಮನೆ ಬರ್ನಾಲ್ ಕಂಪನಿಗೆ ಲಾಭ ಜಾಸ್ತಿ ಮಾಡಬೇಡಿ. ನೆಕ್ಸ್ಟ್, ಭಾರತದ ಜನಸಂಖ್ಯೆ 140 ಕೋಟಿ. ಮಹಾಕುಂಭದಲ್ಲಿ ಈಗಾಗಲೇ 40% ಅಂದರೆ 60 ಕೋಟಿ ಜನ ಪುಣ್ಯಸ್ನಾನ ಮಾಡಿದ್ದಾರೆ. ನಿಮಗೆ ಕೆಲವು ದೇಶಗಳ ಜನಸಂಖ್ಯೆ ಹೇಳ್ತೀನಿ. ನಾವು ಹೆಮ್ಮೆ ಪಡಬೇಕಾಗಿರುವಂಥ ವಿಚಾರ ನಿಜವಾಗ್ಲೂ ನೋಡಿ, DK Shivakumar ಹೋದರು, ಅವ್ರು ಹೇಳಿದ್ರು ಇಂಥದ್ದೊಂದು ಮಾಡೋಕ್ಕಾಗತ್ತೇನ್ರಿ ಅಂದರೆ ನಿಮಗೆ ದೊಡ್ಡ ಕಲ್ಪನೆ ಇಲ್ವಲ್ರಿ? ಥೂ, ಒಂದು ಕಲ್ಪನೆ, ಜನ ಸೇರಿಸ್ಬೇಕು, ಒಂದು ಅದ್ಭುತವಾದ ಕಾರ್ಯಕ್ರಮ, ಎಲ್ಲ ಫ್ರೀ ಕೊಡಿ, ಫ್ರೀ ಕೊಡಿ, ಫ್ರೀ ಕೊಡಿ. ನೀವೇ ಬೇಕೇನ್ರಿ ಫ್ರೀ ಕೊಡಲಿಕ್ಕೆ? ನೀವೇ ಬೇಕಾ BMRCL ಏನು ಮೆಟ್ರೋ ರೇಟ್ ಜಾಸ್ತಿ ಮಾಡಲಿಕ್ಕೆ? ಯಾವ ಕಾಂಜಿ ಪಿಂಜಿ ಕೂತರು ಅದನ್ನು ಮಾಡ್ತಾನೆ ರೀ, ಯಾವುದೇ ಕಾಂಜಿ ಪಿಂಜಿ ಕೂತರು ಮಾಡ್ತಾನೆ. ಪ್ಲ್ಯಾನ್, ದೊಡ್ಡದಾಗಿ ಆಲೋಚನೆ. ತಮಿಳುನಾಡಿನಲ್ಲಿ ಮಧ್ಯಾಹ್ನದ ಬಿಸಿಯೂಟ, ಇಡೀ ದೇಶದ ಪೈಕಿ ಮಧ್ಯಾಹ್ನದ ಬಿಸಿಯೂಟ ಬಂದಿದ್ದು ಫಸ್ಟ್ ತಮಿಳುನಾಡಿನಲ್ಲಿ. ಆ ರಾಜ್ಯದ ಮುಖ್ಯಮಂತ್ರಿಗಳು ಹೋಗ್ತಾ ಇರಬೇಕಾದ್ರೆ ಒಂದು ಮಗು ಏನೋ ಎಮ್ಮೆ ಮೇಯಿಸ್ತಾ ಇತ್ತಂತೆ, ದನ ಮೇಯಿಸ್ತಾ ಇತ್ತಂತೆ. ಆಗ ಅವರು, ಅಂದರೆ ಆ ಕಾಲದಲ್ಲೆಲ್ಲ ಈ ಬಡ ಮಕ್ಕಳು, ದಲಿತರ ಮಕ್ಕಳು ಇವರೆಲ್ಲ ಸ್ಕೂಲ್ಗೆ ಹೋಗೋಂಗಿಲ್ಲ. ಆಗ ಅವ್ರ ಹತ್ರ ಕೇಳಿದ್ರಂತೆ, ಆ ಮಗು ಹತ್ರ, ಯಾಕಪ್ಪ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂತ ಕೇಳಿದ್ರಂತೆ. ಆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂತ ಹೇಳುವಾಗ ಆ ಮಗು ಹೇಳುತ್ತಂತೆ, ಸ್ಕೂಲ್ಗೆ ಹೋದರೆ ನನಗೆ ಊಟ ಸಿಗತ್ತಾ, ಇಲ್ಲಿ ಎಮ್ಮೆ ಮೇಯಿಸಿದ್ರೆ ಏನಾದರೂ ಸಿಗತ್ತೆ ಅಂತ. ಆಗ ಆ ಮುಖ್ಯಮಂತ್ರಿ ಕೇಳ್ತಾರಂತೆ, ನಿನಗೆ ಶಾಲೆಯಲ್ಲಿ ಊಟ ಸಿಕ್ಕಿದ್ರೆ ನೀನು ಶಾಲೆಗೆ ಹೋಗ್ತೀಯಾ? ಆ ಮಗು ಹೇಳುತ್ತೆ, ನಾನು ಹೋಗ್ತೀನಿ. ಓಕೆ, ತಕ್ಷಣವೇ ಬಂದು ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೀತಾರಂತೆ. ಚೀಫ್ ಸೆಕ್ರೆಟರಿ ಕೇಳ್ತಾರಂತೆ, ಒಂದು ತಿಂಗಳಿಂದಲೋ ಅಥವಾ ಒಂದು ವಾರದಿಂದಲೋ, ಮುಂದಿನ ತಿಂಗಳಿಂದ ಅಥವಾ ಮುಂದಿನ ವಾರದಿಂದ ಎಲ್ಲ ರಾಜ್ಯಗಳಲ್ಲಿ ಬಿಸಿ ಊಟ ಕೊಡಬೇಕು. ಆಗ ಚೀಫ್ ಸೆಕ್ರೆಟರಿ ಹೇಳ್ತಾರಂತೆ, ಇಲ್ಲ ಸರ್, ಅದೆಲ್ಲ ಕೊಡೋಕ್ಕಾಗಲ್ಲ, ನಮ್ಮಲ್ಲಿ ಸಂಪನ್ಮೂಲಗಳ ಕೊರತೆ ಇದೆ ಅಂತ. ಆಗ ನಮ್ಮ ಶಾಸನ ಸಭೆಯ ಮಹತ್ವವನ್ನು ಆ ಮುಖ್ಯಮಂತ್ರಿ ಹೇಳ್ತಾರೆ, ನೋಡಿ, ನಾನು ಜನರಿಂದ ಆಯ್ಕೆಯಾಗಿದ್ದು, ಜನರಿಗೆ ಏನು ಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಕೆಲಸ, ಜನರಿಗೆ ಏನು ಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಕೆಲಸ, ಅದನ್ನು ಎಕ್ಸಿಕ್ಯೂಟ್ ಮಾಡೋದು, ಆ ಹಣಕಾಸು ಹೊಂದಿಸೋದು ಅದು ನಿಮ್ಮ ಕೆಲಸ. ನೀವು ಪ್ಲ್ಯಾನ್ ತಂದು ಕೊಡ್ಬೇಕು, ದುಡ್ಡು ಎಲ್ಲಿಂದ ಬರುತ್ತೆ, ಏನು ಬರುತ್ತೆ ಅಂತೇಳಿ, ಮತ್ತು ನಿಮ್ಮನ್ನು ಯಾಕೆ ನಾವು ಸಾಕ್ತಾ ಇರೋದು ಅಂತ. ಹಾಗಾಗಿ ನಾವು ಅನ್ನಭಾಗ್ಯ ಯೋಜನೆ ಮತ್ತೊಂದು ಮಧ್ಯಾಹ್ನದ ಬಿಸಿ ಊಟ ಎಲ್ಲ ಹೇಳ್ತೀವಲ್ಲ, ಫಸ್ಟ್ ಬಂದಿದ್ದು ತಮಿಳ್ನಾಡಿನಲ್ಲಿ ಅಣ್ಣಾದೊರೆ. ಅರ್ಥ ಆಯ್ತಲ್ಲ? ಸೊ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ರೀ, ಕರ್ನಾಟಕ, ತಮಿಳುನಾಡು, ಕೇರಳ ಈ ಮೂರು ರಾಜ್ಯಗಳ ಜನಸಂಖ್ಯೆ 15 ಕೋಟಿ. ಅವತ್ತು ಕಾಲು ತುಳಿತ ಆಗಿದೆ, ಆಗಬಾರ್ದಾಗಿತ್ತಾಗಿದೆ. 15 ಕೋಟಿ ಜನ ಬಂದಾಗ ನಮಗೊಂದು ಟಾಯ್ಲೆಟ್ ಸೆಟ್ ಮಾಡೋಕ್ಕಾಗಲ್ಲ, ಒಂದು ಯಾರು ಒಬ್ಬ ಪ್ರಧಾನಮಂತ್ರಿನೋ ಅಥವಾ ವಿಪಕ್ಷ ನಾಯಕರುಗಳೋ ದೊಡ್ಡವರು ಬಂದಾಗ 1 ಲಕ್ಷ ಜನ ಸೇರಿದರೆ ಒಂದು ಊಟದ ವ್ಯವಸ್ಥೆ ನಮಗೆ ಮಾಡೋಕ್ಕಾಗಲ್ಲ. ಒಂದು 60 ಕೋಟಿ ಜನ ಬಂದಾಗ ಹೆಂಗೆ ಮಾಡಿದ್ರಪ್ಪ ಅನ್ನುವಂಥ ಕುತೂಹಲ ಇಲ್ಲ ನಿಮಗೆ? ಹೆಂಗಪ್ಪ ನಡೆಸ್ಕೊಟ್ರು, ಏನೇ ಆಗಿರಲಿ ರೀ, ಹೆಂಗಪ್ಪ ಮಾಡಿದ್ರು ಇದನ್ನು? 60 ಕೋಟಿ ಜನ. ಒಂದು ಮದುವೆಗೆ ಒಂದು 500 ಜನ ಬಂದರೆ ನಮಗೆ ಮೇಲೆ ಕೆಳಗಾಗತ್ತೆ. 60 ಕೋಟಿ ಜನ, ಅವರಿಗೆ ಟಾಯ್ಲೆಟ್ಟು, ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಏನು ಬಟ್ಟೆ ಗಿಟ್ಟೆ ವ್ಯವಸ್ಥೆ, ಅಥವಾ ನೀರೋ ಮತ್ತೊಂದು ಸ್ನಾನ ಬಿಡಿ ಎಲ್ಲ ಆಗತ್ತೆ, ಅವರಿಗೆ ಉಳ್ಕೊಳ್ಳೋ ವ್ಯವಸ್ಥೆ. ಆ ಕುತೂಹಲಕ್ಕಾಗಿ ಒಬ್ಬ ಹೋಗಿ ನೋಡ್ಕೊಂಬರ್ಬೇಕಲ್ಲ. ಆ ನೀರು ಕುಡಿದು ನೋಡಿ ಅಂದರೆ ನೀನು ಮಾಡಬಾರ್ದು ಅಂತ. ಇದಕ್ಕೇನಂತಾರೆ ಗೊತ್ತಾ? ಬರ್ನಲ್ ಅಂತಾರೆ. ಎಲ್ಲೋ ಉರಿಯತ್ತೆ, ಆಗ ಅದಕ್ಕೆ ಏನು ಕೊಡಬೇಕು? ಬರ್ನಲ್ ಕೊಡಬೇಕು. ಯಾರೆಲ್ಲ ಉರಿತಾ ಇದ್ದೀರಿ, ಡಬಲ್ ಬರ್ನಲ್ ಪಾರ್ಸೆಲ್ ಮಾಡಿ. ಓಕೆ, ಈಗ ಹೇಳ್ತೀನಿ, 60 ಕೋಟಿ ಜನ ಇಲ್ಲಿ ತನಕ ಸ್ನಾನ ಮಾಡಿದ್ದಾರೆ. ಅಮೇರಿಕಾದ 2 ಪಟ್ಟು. ಅಮೇರಿಕಾದ ಜನಸಂಖ್ಯೆ ಎಷ್ಟು ಗೊತ್ತಾ? 34 ಕೋಟಿ. ಅಮೆರಿಕದ ಜನಸಂಖ್ಯೆ 34 ಕೋಟಿ, ಇಂಡೋನೇಷ್ಯಾ ಜನಸಂಖ್ಯೆ 28 ಕೋಟಿ, ಪಾಕಿಸ್ತಾನ ಜನಸಂಖ್ಯೆ 25 ಕೋಟಿ, ನೈಜೀರಿಯಾ ಜನಸಂಖ್ಯೆ 23 ಕೋಟಿ, ಬ್ರೆಜಿಲ್ ಜನಸಂಖ್ಯೆ 21 ಕೋಟಿ, ಬಾಂಗ್ಲಾದೇಶ ಜನಸಂಖ್ಯೆ 17 ಕೋಟಿ, ರಷ್ಯಾ ಜನಸಂಖ್ಯೆ 14 ಕೋಟಿ, ಇಥಿಯೋಪಿಯಾ ಜನಸಂಖ್ಯೆ 13 ಕೋಟಿ. ಬರ್ತಾ ಇದೆ ಸೈಡಲ್ಲಿ ಎಷ್ಟೆಷ್ಟು ಅಂತ. 2 ಪಾಕಿಸ್ತಾನಗಳು ಸೇರಿದ್ರು ಕೂಡ 60 ಕೋಟಿ ಆಗಲ್ಲ. 2 ಅಮೆರಿಕ ಸೇರಿದ್ರು ಕೂಡ 68 ಕೋಟಿ ಆಗುತ್ತೆ. ಅದಾಗತ್ತೆ. ಈಗ ನೀವು ಹೆಂಗೆ ನೋಡ್ತೀರಿ ಇದನ್ನು? ಒಬ್ಬ ತಜ್ಞರಿದ್ದಾರೆ, ಅರವಿಂದ್ ಚೊಕ್ಕಾಡಿ ಅಂತ ನೀವು ಕೇಳಿರ್ಬೋದು. ಆದರೆ ಕಲುಷಿತವಾಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ತಪ್ಪು. ಕಲುಷಿತವಾಗಿಲ್ಲ ನೀರು ಅಂತ ಹೇಳೋದು ತಪ್ಪು. ಆದರೆ ಅಲ್ಲಿ ಸ್ನಾನ ಮಾಡೋದು ನಂಬಿಕೆಯ ವಿಚಾರ. ನಾನು ಸ್ನಾನ ಮಾಡ್ತೀನಿ ರೀ, ನನ್ನ ನಂಬಿಕೆ ವಿಚಾರ. ಒಂದು ವೇಳೆ ಹೆಚ್ಚು ಕಡಿಮೆ ಆದರೂ ಕೂಡ ನನ್ನ ನಂಬಿಕೆ ನಾನು ಸರಿ ಮಾಡ್ಕೋತೀನಿ ಅದನ್ನು. ಇದು ಹೇಳಬೇಕಾಗಿರೋದು ಏನು, ರಾಜಕಾರಣಿಗಳು ನೋಡ್ರಪ್ಪ, ಇದೆಲ್ಲ ನಿಮ್ಮ ನಂಬಿಕೆ ವಿಚಾರ, ಸ್ವಲ್ಪ ಜಾಗ್ರತೆ ವಹಿಸಿ. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಶೀತ ಆಗತ್ತೆ ಅಂತ ಹೇಳುವಾಗ, ಮಗುವಿಗೆ ಶೀತ ಆಗತ್ತೆ, ಮೂಗನ್ನು ಅಲ್ಲಿಂದಲೇ ಆಪರೇಷನ್ ಮಾಡಬೇಡಿ ಅಂತ ಯಾರು ಹೇಳೋದಿಲ್ಲ. ಅದಕ್ಕೊಂದು ಏನಾದರೂ ಮದ್ದು ದೊಡ್ಡವ್ರಿಗಾದಾಗ, ಎಲ್ರಿಗೂ ಆದಾಗಲೂ ಅಷ್ಟೇ. ಕೈ ಪದೇ ಪದೇ ನೋವಾಗ್ತಾ ಇದೆ, ಕೈಯನ್ನು ಕಟ್ಟು ಮಾಡಿಬಿಡುವ, ಯಾರು ಹೇಳಲ್ಲ. ಅಯ್ಯೋ, ಎರಡು ಕಣ್ಣಲ್ಲಿ ಒಂದು ಕಣ್ಣು ನೋವಾಗ್ತಾ ಇದೆ, ಒಂದು ಕಣ್ಣು ತೆಗೆದು ಬಿಡು, ಒಂದು ಕಣ್ಣು ಸಾಕಲ್ಲವೇ, ಯಾರು ಮಾಡೋದಿಲ್ಲ. ಇಷ್ಟೇ ಸರ್. 60 ಕೋಟಿ ಅಥವಾ 50 ಕೋಟಿ ಅಥವಾ ಎಷ್ಟು ಕೋಟಿ ಬಂದಿದ್ದಾರೋ, ಇಂಥ ಒಂದು ಕಾರ್ಯಕ್ರಮವನ್ನು ನಮಗೆ ತಿಂಗಳಾನುಗಟ್ಟಲೆ ಹಮ್ಮಿಕೊಳ್ಳಲಾಗಿದೆ ಅನ್ನೋದನ್ನು ಒಮ್ಮೆ ಆಲೋಚನೆ ಮಾಡಿ ನೋಡಿ. ನೀವು ಮನೆಯಲ್ಲಿ ಕೂತವರು, ನಿಮ್ಮ ಮಗಳ ಮದುವೆನೋ ಮಗನ ಮದುವೆನೋ, ಅದಕ್ಕೆ ಬರುವಂಥ ಸಂಭ್ರಮ, ಜನ ಮತ್ತೊಂದು, ಅದನ್ನು ನಿಭಾಯಿಸೋದು ಹೆಂಗೆ? ಇಷ್ಟು ಜನ ಬಂದರೆ ಇದಕ್ಕೊಂದು ಕೈ ಹಾಕಿದ್ರಲ್ಲ ಹುಚ್ಚಪ್ಪಗಳ್ರ, ಇದನ್ನು ಸಂಭ್ರಮ ಪಟ್ರು. ಇದು ಭಾರತದ ಶಕ್ತಿ ಕಂಡ್ರ, ಇದನ್ನು ಸಂಭ್ರಮ ಪಡಿ. ಅದು ಬಿಟ್ಟು ಬಿಟ್ಟು ಸುಮ್ಮನೆ ಬರ್ನಾಲ್ ಕಂಪನಿಗೆ ಲಾಭ ಜಾಸ್ತಿ ಮಾಡಬೇಡಿ. ನೆಕ್ಸ್ಟ್.